ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. Congress ಪಕ್ಷ ಹೇಗಾದರೂ ಮಾಡಿ ರಜತ್ ಶರ್ಮಾ ಅವ್ರನ್ನ ಹಣಿಯಬೇಕು ಅಂತ ತೀರ್ಮಾನ ಮಾಡಿಬಿಟ್ಟಿದೆ ಅಂತ ಕಾಣಿಸ್ತಾ ಇದೆ. ಏನು ವಿಷಯ ನಿಮಗೆ ಗೊತ್ತು? ರಜತ್ ಶರ್ಮಾ ಅವರು ಇತ್ತೀಚೆಗೆ ಚುನಾವಣೆಯ ಸಂದರ್ಭದಲ್ಲಿ NarendraModi ಅವರು ಒಂದು ಕಾರ್ಯಕ್ರಮವನ್ನು ಮಾಡಿದರು. ದಿಲ್ಲಿಯಲ್ಲಿರುವಂಥ ಪ್ರಗತಿ ಮೈದಾನದಲ್ಲಿರುವ ಭಾರತ ಮಂಟಪಂನಲ್ಲಿ ಸಲಾಂ ಭಾರತ್ ಅಂತ ಕಾರ್ಯಕ್ರಮ, NarendraModi ಅವರ ಸಂದರ್ಶನ, ಆಪ್ಕೆ ಅದಾಲತ್ ರೀತಿಯ ಕಾರ್ಯಕ್ರಮ. ಬಟ್ ಒಂದು ಆರೇಳು ಸಾವಿರ ಜನ ಪ್ರೇಕ್ಷಕರ ಸಮ್ಮುಖದಲ್ಲಿ ನಡೆದಂಥ ಸಂವಾದ NarendraModi ಅವರ ಜೊತೆಗೆ. ಇದು ಎಷ್ಟು ಯಶಸ್ವಿ ಆಗಿಬಿಡ್ತು ಅಂದರೆ Congress ವಲಯದಲ್ಲಿ ಇದು ಕೋಲಾಹಲವನ್ನು ಉಂಟು ಮಾಡಿಬಿಡ್ತು. Congress ನ RahulGandhi ಅವರನ್ನ ನೀವು ಯಾಕೆ ಸಂದರ್ಶನಕ್ಕೆ ಕರೆಯೋದಿಲ್ಲ ಅಂತ ಹಲವು ಜನ ಕರೀಲಿ ಕೇಳಲಿಕ್ಕೆ ಶುರು ಮಾಡ್ತಾರೆ. ಅವಾಗ ರಜತ್ ಶರ್ಮಾ ಹೇಳ್ತಾರೆ, ಕಳೆದ ನಾನು ಹತ್ತು ವರ್ಷದಿಂದ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದೀನಿ RahulGandhi ಅವ್ರನ್ನ ಆಪ್ಕಿ ಅದಾಲತ್ ಕಾರ್ಯಕ್ರಮ ಕರಿಬೇಕು ಅಂತ. ಲೆಟರ್ಗಳನ್ನು ಬರೆದಿದ್ದೇನೆ, ಅವರ ಮೀಡಿಯಾ ಕೋಆರ್ಡಿನೇಟರ್ಸ್ಗೆ ತಿಳಿಸಿದ್ದೇನೆ, ಸೆಕ್ರೆಟರಿ ಹೇಳಿದ್ದೇನೆ. ಆದರೆ RahulGandhi ನಮ್ಮ ಕಾರ್ಯಕ್ರಮಕ್ಕೆ ಬರೋ ಮನಸ್ಸು ಮಾಡ್ತಾ ಇಲ್ಲ. ನಿಮಗೆ ಗೊತ್ತು, ಅತ್ಯಂತ ವ್ಯಂಗ್ಯ ಮೊನಚಾದಂಥ ಪ್ರಶ್ನೆಗಳು, ವಿಡಂಬನೆಗೆ ಹೆಸರಾದಂಥವರು ರಜತ್ ಶರ್ಮಾ ಅವರು. ಮುಂಚೆ ಜಿ ಟಿ ವಿಯಲ್ಲಿ ಇವರು ಅವರು ಕಾರ್ಯಕ್ರಮ ನಡೆಸ್ಕೊಡ್ತಾ ಇದ್ರು ಆಪ್ಕಿ ಅದಾಲತ್ ಅಂತೇಳಿ. ಅದಾದಮೇಲೆ ಅವರೇ ಒಂದು ಇಂಡಿಯಾ ಟಿ ವಿ ಅಂತ ಅವರದೇ ಒಂದು ಚಾನಲ್ ಶುರು ಮಾಡಿದರು. ಚಾನಲ್ ಶುರು ಮಾಡಿದಾಗ ಅತಿ ಹೆಚ್ಚು ಜನಪ್ರಿಯವಾಗಿರೋ ಕಾರ್ಯಕ್ರಮ ಯಾವುದು ಅದರಲ್ಲಿ ಅಂತಂದರೆ, ಒಂದು ರಾತ್ರಿ ನಡೆಯುವಂಥ ಪ್ರೈಮ್ ಟೈಮ್, ರಾತ್ರಿ ಒಂಬತ್ತರಿಂದ ಹತ್ತು ಗಂಟೆವರೆಗೂ ಅವ್ರು ನಡೆಸ್ಕೊಡುವಂಥ ಕಾರ್ಯಕ್ರಮ. ಅದನ್ನು ಬಿಟ್ಟರೆ ವಾರಕ್ಕೊಂದು ದಿವಸ ಬರುವಂಥ ಆಪ್ಕೆ ಅದಾಲತ್ ಕಾರ್ಯಕ್ರಮ. ಈ ಎರಡು ಕಾರ್ಯಕ್ರಮಗಳು ಜನಮನ ಸೂರೆಗೊಂಡಿರುವಂಥ ಕಾರ್ಯಕ್ರಮಗಳು. ಇವು ಚುನಾವಣೆಯ ಮೇಲೆ ಭಾಳ ಪರಿಣಾಮ ಬೀರಿದಾವೆ NarendraModi ಅವರ ಸಂದರ್ಶನ. ಏಕೆಂದರೆ ಸಣ್ಣ ಸಣ್ಣ ಕಟಿಂಗ್ ಮಾಡಿ ಒಂದು ನಿಮಿಷ, ಎರಡು ನಿಮಿಷ, ಮೂರು ನಿಮಿಷದ್ದು ಬೇರೆ ಬೇರೆ ತುಣುಕುಗಳನ್ನು ಮಾಡಿ ಇದನ್ನು ರೀಲ್ಸ್ನಲ್ಲಿ ಬಿಡಲಾಯಿತು ಚುನಾವಣೆಯ ಸಂದರ್ಭದಲ್ಲಿ. ಭಾರತೀಯ ಜನತಾ ಪಕ್ಷ ಇದನ್ನು ತುಂಬ ಚೆನ್ನಾಗಿ ಬಳಸ್ಕೊಂತು. ಇದು RahulGandhi ಮತ್ತು Congress ನವ್ರಿಗೆ ತಡ್ಕೊಳ್ಳಿಕ್ಕೆ ಆಗಲಿಲ್ಲ. ರಜತ್ ಶರ್ಮಾನ್ ಹೆಂಗಾರ ಮಾಡಿ ಸಿಗಾಕ್ಸ್ಬೇಕು ಅಂತ ಕಾಯ್ತಾ ಇತ್ತು. ಅಲ್ಲಿ ಒಬ್ಬರು RaginiNayak ಅಂಥೇಳಿ ಅವರ ಸ್ಪೋಕ್ಸ್ ಪರ್ಸನ್ ಇದ್ದಾರೆ Congress ಪಕ್ಷದಲ್ಲಿ. ಈಕೆ ನಾಲ್ಕನೇ ತಾರೀಕು ರಿಸಲ್ಟ್ ದಿವಸ ಇಂಡಿಯಾ ಟಿ ವಿಗೆ ಬಂದಿರ್ತಾರೆ. ಚುನಾವಣೆಯ ಫಲಿತಾಂಶ ನಡೀತಾ ಇರ್ತದೆ, ಮತದಾನದ್ದು ಫಲಿತಾಂಶ ನಡೆದಂಥ ಸಂದರ್ಭದಲ್ಲಿ ಡಿಸ್ಕಷನ್ ಇರುತ್ತೆ. ಯೂಶ್ವಲಿ ಏನು ಮಾಡ್ತಾರೆ ಅಂದರೆ ಪಕ್ಷದವರು ಒಂದಷ್ಟು ಜನ ಈ ರೀತಿಯಾದಂಥ ಸ್ಪೋಕ್ಸ್ ಪರ್ಸನ್ಗಳನ್ನ ಇಟ್ಕೊಂಡಿರ್ತಾರೆ. ಅವರು ಒಂದೊಂದು ಚಾನಲ್ಗೆ ಒಬ್ಬೊಬ್ಬರನ್ನ ಅಸೈನ್ಮೆಂಟ್ ಮಾಡಲಾಗಿತ್ತು. ಒಬ್ರಿಗೆ ಇಂಡಿಯಾ ಟಿ ವಿಗೆ ಹೋಗಿ ಅಂತಾರೆ, ಒಬ್ರಿಗೆ ಜಿ ಟಿ ಜಿ ನ್ಯೂಸ್ಗೆ ಹೋಗಿ ಅಂತಾರೆ, ರಿಪಬ್ಲಿಕ್ ಒಬ್ಬರು ಹೋಗಿ, ಈ ರೀತಿ ಒಂದು ಇಪ್ಪತ್ತು ಇಪ್ಪತ್ತೈದು ಜನರನ್ನ ಆರ್ಗನೈಸ್ ಮಾಡಿರ್ತಾರೆ. ದೊಡ್ಡ ಪತ್ ಪಕ್ಷಗಳಿದ್ದರೆ, ಸಣ್ಣ ಪಕ್ಷ ಇದ್ದರೆ ಒಂದು ಮೂರ್ನಾಲ್ಕು ಜನ ಇರ್ತಾರೆ. ಅವರು ಎರಡು ಮೂರು ಮೇಜರ್ ಚಾನಲ್ಗಳಿಗೆ ಹೋಗುವಂಥ ವ್ಯವಸ್ಥೆ ಇರುತ್ತೆ. ಹಾಗೆ RaginiNayak ಇಂಡಿಯಾ ಟಿ ವಿಗೆ ಬಂದಿರ್ತಾರೆ. ಅವತ್ತು ಚುನಾವಣೆಯ ಕೌಂಟಿಂಗ್ ಸಂದರ್ಭದಲ್ಲಿ ರಜತ್ ಶರ್ಮಾ ಅವರೇ ಕೂತಿರ್ತಾರೆ ವಿಶ್ಲೇಷಣೆಗೆ. ಎಲ್ಲೆಲ್ಲಿ ಎಷ್ಟು ಸ್ಥಾನ ಬಂದಿದೆ, ಯಾರು ಮತ ಹೆಚ್ಚು ಬಂದಿದೆ, ಯಾರು ಗೆಲ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ RaginiNayak ಕೂತಂಥ ಸಂದರ್ಭದಲ್ಲಿ ಒಂದು ಮಾತನ್ನು ರಜತ್ ಶರ್ಮಾ ಹೇಳ್ತಾರೆ. ಅದೇನಂತಂದರೆ, Congress ಪಕ್ಷ ತೊಂಬತ್ತು ಸ್ಥಾನವನ್ನು ದಾಟಿಬಿಟ್ರೆ ಅದಕ್ಕೆ ವಿಜಯೋತ್ಸವ ಆಚರಿಸುವ ಸ್ಥಿತಿಯಲ್ಲಿದ್ದಾರೆ ಕಾಂಗ್ರೆಸ್ಸಿಗರು ಅಂತ ಹೇಳ್ಬಿಡ್ತಾರೆ.
ಅದು ವಾಸ್ತವವಾಗಿ ಇವತ್ತು ನಡೀತಾ ಇರೋದು ಅದೇ. ಅವರು ಬ ಅವ್ರು ಗಳಿಸಿರುವಂಥ ತೊಂಬತ್ತೊಂಬತ್ತು ಸ್ಥಾನಗಳಿಂದ ನಾವಿವತ್ತು ಈ ದೇಶವನ್ನು ಆಳ್ತಾ ಇರುವಂಥ ಚಕ್ರಾಧಿಪತಿಗಳು ಅಂತ RahulGandhi ಪರಿಭಾವಿಸಿದ್ದಾರೆ. ಉತ್ತರ ಪ್ರದೇಶದಲ್ಲಿ ಹೋಗಿ ಧನ್ಯವಾದ ಸಮರ್ಪಣೆ ಅಂತ ಕಾರ್ಯಕ್ರಮ ಮಾಡಿದರು. ಯಾಕೆ ಧನ್ಯವಾದ ಸಮರ್ಪಣೆ ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ. ಎಂಬತ್ತು ಸೀಟುಗಳಿರುವಂಥ ರಾಜ್ಯ, ಇವ್ರು ನಿಂತಿರೋದೇ ಒಂದು ಸಿಂಗಲ್ ಡಿಜಿಟಲ್ ಗೆದ್ಕೊಂಬಂದಿರೋದಲ್ಲಿ, ಅಂಥ ಸಂದರ್ಭದಲ್ಲಿ ಧನ್ಯವಾದ ಸಮರ್ಪಣೆ ಅಂತ ಕಾರ್ಯಕ್ರಮ ಮಾಡ್ತಾರೆ. ಸೋತಿರುವಂಥ ಮನುಷ್ಯ ಗ್ರೇಸ್ ಮಾರ್ಕ್ಸಲ್ಲಿ ಪಾಸ್ ಆಗುವಂಥ ಹತ್ತತ್ರ ಬಂದಾಗ ಅದನ್ನೇ ಡಿಸ್ಟಿಂಕ್ಷನ್ನು ಅದನ್ನೇ ರ್ಯಾಂಕು ಅಂತ ತಿಳ್ಕೊಂಡ್ರೆ ಇದಕ್ಕಿಂತ ಮತಿಭ್ರಮಣೆ ಇನ್ಯಾವುದಿದೆ ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಈ ಮಾತನ್ನು ರಜತ್ ಶರ್ಮಾ ಅವತ್ತಿನ ದಿವಸ ಈ RaginiNayak ಸಮ್ಮುಖದಲ್ಲಿ ಹೇಳ್ಬಿಡ್ತಾರೆ. ಏನಂತ, ತೊಂಬತ್ತು ಸೀಟ್ಗಳಷ್ಟು ಬಂದುಬಿಟ್ರೆ Congress ಪಕ್ಷ ವಿಜಯೋತ್ಸವವನ್ನು ಆಚರಿಸುತ್ತೆ. ಇವರಿಗೆ RaginiNayak ಭಾಳ ಅವಮಾನ ಆಗ್ಬಿಡ್ತಂತೆ ಈ ಮಾತಿಂದ. ಅವ್ರು ಹೇಳ್ತಾರೆ, ನೀವು ಈ ರೀತಿ ಮಾತಾಡಬಾರ್ದು, ನೀವು ಬಿ ಜೆ ಪಿ ಅವ್ರು ನಾಲ್ಕುನೂರು ಸೀಟ್ ತಗೋತೀನಿ ಅಂದಿದ್ರು, ಅವ್ರು ಯಾವ ರೀತಿ ಬಿದ್ದೋಗಿದ್ದಾರೆ ಅದ್ರ ಬಗ್ಗೆ ಮಾತಾಡಿ, ನೀವು ಅದ್ರ ಬಗ್ಗೆ ಹೇಳ್ತಾನೆ ಇಲ್ಲ, ನೀವು Congress ಬಗ್ಗೆ ಮಾತಾಡ್ತಾ ಇರೋದು ಓ ಅಂತ ಕಿರ್ಚಾಡಕ್ಕೆ ಶುರು ಮಾಡ್ತಾರೆ. ಆಯ್ತಾ ವಿಷಯ, ನಾಲ್ಕನೇ ತಾರೀಕು ಅದಾಯಿತು. ಹತ್ತನೇ ತಾರೀಕು ಈ ಎರಡು ತುಣುಕುಗಳನ್ನು ಇಟ್ಕೊಂಡು ರಜತ್ ಶರ್ಮಾ ಮಾತನಾಡಿದ್ದು ಮತ್ತು RaginiNayak ಮಾತಾಡಿದ್ದು ಎರಡು ತುಣುಕುಗಳನ್ನು ಜೋಡಿಸಲಾಗುತ್ತೆ. ಜೋಡಿಸಿ ಟ್ವಿಟರ್ ಹ್ಯಾಂಡಲ್ನಲ್ಲಿ ಹಾಕಲಾಗುತ್ತೆ. ಏನಂತ, Rajat Sharma insults RaginiNayak, ರಗೆ Rajat Sharma harasses RaginiNayak, ಈ ರೀತಿ ಬೇರೆ ಬೇರೆ ಹ್ಯಾಶ್ಟ್ಯಾಗ್ಗಳನ್ನ ಹಾಕಿ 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 ಟ್ರೆಂಡ್ ಮಾಡಲಿಕ್ಕೆ ಶುರು ಮಾಡ್ತಾರೆ. ಅಂದರೆ ರಜತ್ ಶರ್ಮಾ ಅವರ ವಿರುದ್ಧವಾಗಿ ಒಂದು ಧ್ವನಿಯನ್ನೆತ್ತುವಂಥ ಪ್ರಯತ್ನ ನಡೆಯುತ್ತೆ. ನಿರಂತರವಾಗಿ ಈ ರೀತಿಯಾದಂಥ ಟ್ರೆಂಡಿಂಗ್ ಟ್ವೀಟ್ ಟ್ರೆಂಡಿಂಗ್ ಶುರು ಮಾಡಿಬಿಡ್ತಾರೆ. ಯಾವಾಗ ಈ ರೀತಿ ತನ್ನ ವಿರುದ್ಧ ಅನಗತ್ಯವಾಗಿ ವಿವಾದವನ್ನು ಸೃಷ್ಟಿ ಮಾಡುವಂಥ ಕೆಲಸ ನಡೆಯುತ್ತೋ, ರಜತ್ ಶರ್ಮಾ ಅವರು ರಾತ್ರಿ ತಮ್ಮ ಶೋಗೆ ಬಂದಾಗ ಸ್ಪಷ್ಟವಾಗಿ ಹೇಳ್ತಾರೆ, ನೀವು ನಾನು ಏನು ಮಾತನಾಡಿದ್ದೆ ಅನ್ನುವುದು ನಮ್ಮ ಅವತ್ತಿನ ದಿವಸ ಲೈವಲ್ಲಿದ್ದೀವಿ, ಯಾವುದನ್ನು ನಾವು ಎಡಿಟ್ ಮಾಡಿಲ್ಲ. ಎರಡನೇದ್ದು, ನಾನು ಯಾರನ್ನೂ ಅವಮಾನ ಮಾಡುವಂಥ ಕೆಲಸ ನನ್ನ ಜರ್ನಲಿಸಮಲ್ಲಿ ಇವತ್ತವರೆಗೂ ಮಾಡಿಲ್ಲ ನಾನು. ಅದರಲ್ಲೂ ವಿಶೇಷವಾಗಿ ಮಹಿಳೆಯರಿಗೆ ನಾನು ಪ್ರಾಧಾನ್ಯತೆ ಕೊಟ್ಟು ಅತ್ಯಂತ ಗೌರವಯುತವಾಗಿ ನಡ್ಕೋತೀನಿ. ಹಾಗಿರುವಾಗ ನಾನು ಅವಮಾನ ಮಾಡಿದ್ದೇನೆ, ನಾನು ಅವ್ರ ವಿರುದ್ಧ ಪಿತೂರಿ ಮಾಡಿದ್ದೇನೆ, ಇನ್ಸಲ್ಟ್ ಮಾಡಿದ್ದೇನೆ, ಈ ರೀತಿ ಎಲ್ಲ ಮಾತನಾಡೋದು ತಪ್ಪು. ನನ್ನ ವಿರುದ್ಧ ಅನಗತ್ಯವಾಗಿ ಟ್ರೆಂಡ್ ಮಾಡ್ತಾ ಇದ್ದೀರಿ. ಹೀಗೆ ಮಾಡಿದ್ದೆ ಆದರೆ ನಮ್ಮ ಲೀಗಲ್ ಸೆಲ್ನಿಂದ ಯಾರ್ಯಾರು ಈ ಟ್ವಿಟರ್ ಟ್ರೆಂಡಿಂಗ್ ಮಾಡಿ ಯಾರ್ಯಾರು ಹ್ಯಾಶ್ಟ್ಯಾಗ್ ಹಾಕಿ ನನ್ನ ವಿರುದ್ಧ ಈ ರೀತಿ ಪೋಸ್ಟ್ಗಳನ್ನ ಹಾಕಿದ್ದೀರೋ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ತೇನೆ ಅಂತ ಬಹಿರಂಗವಾಗಿ ಸಾರಿಬಿಡ್ತಾರೆ. ಇಲ್ಲಿ RaginiNayak ಇನ್ನೊಂದು ಕೆಲಸ ಮಾಡ್ತಾರೆ. ಅವ್ರದ್ದೊಂದು ಸಣ್ಣ ವಿಡಿಯೋ ಬಿಡ್ತಾರೆ. ಏನಂತ, ನನಗೆ ಎಂಥ ಅವಮಾನ ಆಗಿಬಿಟ್ಟಿದ್ರೆ ನನ್ನ ಅತ್ತೆ ಮಾವನ್ನ ಎದುರಿಸಲಿಕ್ಕೆ ನನಗೆ ಸಾಧ್ಯ ಆಗ್ತಾ ಇಲ್ಲ, ನಮ್ಮ ನೆರೆಹೊರೆಯವರು ಎಷ್ಟು ಅವಮಾನ ಆಯಿತು ನಿನಗೆ ಅಂತ ಹೇಳ್ತಾ ಇದ್ದಾರೆ, ನನ್ನ ಮಿತ್ರರೆಲ್ಲ ಪ್ರಶ್ನೆ ಕೇಳ್ತಾ ಇದ್ದಾರೆ, ರಜತ್ ಶರ್ಮಾ ಕಾರ್ಯಕ್ರಮಕ್ಕೆ ಹೋಗಿ ಇಷ್ಟು ಅವ ಅಸಹ್ಯ ಆಯ್ತಲ್ಲ ನಿನಗೆ, ಅವಮಾನ ಆಯ್ತಲ್ಲ ಅಂತ ಹೇಳ್ತಾ ಇದ್ದಾರೆ ಅಂತ ಒಂದು ವಿಡಿಯೋ ಬೇರೆ ಸೇರಿಸಿರ್ತಾರೆ ಇವರು.
ಯಾವಾಗ ರಜತ್ ಶರ್ಮಾ ಈ ರೀತಿ ಹೇಳಿಬಿಟ್ರು ಆವಾಗ ಯೋಚನೆ ಮಾಡಲಿಕ್ಕೆ ಶುರು ಮಾಡುತ್ತೆ Congress ಪಕ್ಷ, ಏನಿದು ನಮಗೆ ಮಿಸ್ಫೈರ್ ಆಗ್ತಾ ಇದೆ, ಯಾಕೆ ಇಷ್ಟೆಲ್ಲ ನಡೆಯುತ್ತೆ? ಅದರಿಂದ ಭಾಳ ದೊಡ್ಡ ಕಾರಣ ಇದೆ. ಏನಪ್ಪ ಅಂತಂದರೆ, ರಜತ್ ಶರ್ಮಾ NarendraModi ಅವರ ಸಂದರ್ಭ ಸಂದರ್ಶನ ಮಾಡಿದ ಸಂದರ್ಭದಲ್ಲಿ ಒಂದು ಮದುವೆ ಇನ್ವಿಟೇಷನನ್ನು ಓದ್ತಾರೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ವಾಟ್ಸಪ್ಪಲ್ಲಿ ಈಗಾಗಲೇ ವೈರಲ್ ಆಗಿರೋದು. ಜನವರಿ ಇದು ಯಾವುದು, ಜೂನ್ ಎರಡನೇ ತಾರೀಕು ಹಳದಿ ಶಾಸ್ತ್ರ, ಜೂನ್ ಮೂರು ಮೆಹಂದಿ, ನಾಲ್ಕು ಮದುವೆ, ಐದು ಪಪ್ಪು ಇಲ್ಲಿಂದ ವಿದಾಯಿ ಅಂತ, ಪಪ್ಪು ವಿದಾಯಿ ಅಂತ, ಪಪ್ಪು ಓಡ್ ಹೋಗ್ತಾರೆ ಕರ ಈ ಭಾರತ ದೇಶದಿಂದ ಅಂತ, ಸೀಟುಗಳು ಬರಲ್ಲ ಓಡ್ ಹೋಗ್ತಾರೆ ಅನ್ನುವಂಥ ಒಂದು ಆಮಂತ್ರಣ ಪತ್ರವನ್ನು ಓದಿಬಿಡ್ತಾರೆ NarendraModi ಎದುರುಗಡೆ. ಯಾವಾಗ ರಜತ್ ಶರ್ಮಾ ಪಪ್ಪು ಕಾ ಬಿದಾಯಿ ಅಂತ ಹೇಳ್ತಾರೋ Congress ನಲ್ಲಿ ನಿಲ್ಲದ ಹಾಗೆ ಕೋಲಾಹಲ ಉಂಟಾಗಿಬಿಡುತ್ತೆ. ಏನು ನಮ್ಮ ಇವ್ರದ್ದು ಈ ಥರ ಮಾತಾಡ್ತಾನೆ ಮನುಷ್ಯ, ಅವಮಾನ ಮಾಡ್ತಾ ಇದ್ದಾರೆ, ಪಪ್ಪು ಅಂತಾರೆ RahulGandhi. ಆ್ಯಕ್ಚುಲಿ ಅದು ರಜತ್ ಶರ್ಮಾ ಹೇಳಿದ್ದಲ್ವೇ ಅಲ್ಲ, ರಜತ್ ಶರ್ಮಾಗೆ ಬಂದಿರುವಂಥ ಒಂದು ಪೋಸ್ಟ್ನ ಮದುವೆ ಇನ್ವಿಟೇಷನ್ ರೀತಿಯಲ್ಲಿ ಎಲ್ಲ ಕಡೆ ವೈರಲ್ ಆಗಿರುವಂಥ ಒಂದು ಪೋಸ್ಟ್ನ NarendraModi ಎದುರುಗಡೆ ಓದ್ತಾರೆ. ಅವು ಓದಿದ್ದನ್ನೇ ಅವಮಾನ ಅಂತ ಪರಿಭಾವಿಸಿಬಿಡ್ತಾರೆ RahulGandhi. RahulGandhi ತಮ್ಮ ಸೋಷಿಯಲ್ ಮೀಡಿಯಾದ ಸುಪ್ರಿಯಾ ಶ್ರೀನಾಥೆ ಅಂತ ಇದ್ದಾರೆ ಅಲ್ಲಿ. ಈ ಸುಪ್ರಿಯಾ ಶ್ರೀನಾಥೆ ಇಲ್ಲಿವರೆಗೂ ಮಾಡಿದ್ದೆಲ್ಲ ಬರೇ ಉಪಟಳಗಳೇ, ಅಪಸವ್ಯಗಳೇ. ಮೊನ್ನೆ ತೊಂಬತ್ತೊಂಬತ್ತು ಸೀಟ್ ಬಂದಾಗ ಈಕೆ ಆಫೀಸಿಗೆ ಎಂಟ್ರಿ ಆಗ್ತಾ ಇರೋದು ನೋಡ್ಬೇಕಾಯ್ತು. ಏನೋ ವಿಜಯ್ ಯಾತ್ರೆ ಮಾಡಿದಂಗೆ ಆಫೀಸಿಗೆ ಬರ್ತಾರೆ, ಆಫೀಸ್ನಲ್ಲಿರುವಂಥ ಸೋಷಿಯಲ್ ಮೀಡಿಯಾ ಸೆಲ್ನಲ್ಲಿರೋರು ಎದ್ದು ನಿಂತು ಚಪ್ಪಾಳೆ ಬಾರಿಸ್ತಾರೆ. ಏನೋ ದೊಡ್ಡ ಸಾಧನೆ ಮಾಡಿಬಿಟ್ಟಿದ್ದೀವಿ ನಾವು, ಗೆಲ್ ಗೆಲುವನ್ನು ಕಂಡಿದ್ದೀವಿ ಅನ್ನೋ ರೀತಿಯಲ್ಲಿ ಮಾಡ್ತಾರೆ. ಅವಾಗ ಈಕೆ ಭಾಷಣ ಬೇರೆ ಮಾಡ್ತಾರೆ. ಅದನ್ನು ಇವರು ಟ್ವಿಟರ್ ಹ್ಯಾಂಡಲ್ನಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸುಪ್ರಿಯಾ ಶ್ರೀನಾಥೆ ಹಾಕ್ಕೊಂಡಿದ್ದಾರೆ. ಇದೇ ಸುಪ್ರಿಯಾ ಶ್ರೀನಾಥೆ KanganaRanaut ಚುನಾವಣೆ ನಿಂತಾಗ ನಿನ್ನ ರೇಟ್ ಎಷ್ಟು ಅಂತ ಕೇಳಿದರು. ಮಂಡಿ ಲೋಕಸಭಾ ಕ್ಷೇತ್ರದಲ್ಲಿ KanganaRanaut ಚುನಾವಣೆ ನಿಂತಿರ್ತಾರೆ, ವಿಕ್ರಮಾದಿತ್ಯ ಸಿಂಗ್ ಕರ್ನಾ ಒಬ್ಬ Congress ಪಕ್ಷದಿಂದ ಚುನಾವಣೆಗೆ ನಿಂತಿರ್ತಾರೆ. KanganaRanaut ನಿನ್ನ ರೇಟ್ ಎಷ್ಟು ಅಂತ ಪ್ರಶ್ನೆ ಕೇಳಿರ್ತಾಳೆ ಈಕೆ. ಮಾಡಿ ಎಲ್ಲ ಕಡೆ ವೈರಲ್ ಮಾಡಿಸಿರ್ತಾರೆ ಅದನ್ನ. ಆ ರೀತಿ ಇರುವಂಥ ಜನ, ಒಬ್ಬ ಮಹಿಳೆಗೆ ಮರ್ಯಾದೆ ಕೊಡೋದು ಗೊತ್ತಿರಲಾರದ ಜನ, ಈಗ ರಜತ್ ಶರ್ಮಾ ಮಾತೇ ಆಡಲಾರ್ದ ಸಂದರ್ಭದಲ್ಲಿ ಅದನ್ನು ಇಟ್ಟುಕೊಂಡು ರಾಜಕೀಯ ಮಾಡುವಂಥ ಪ್ರಯತ್ನವನ್ನು Congress ಮಾಡ್ತಾ ಇದೆ. Congress ಏನಾಗಿದೆ ಈಗ, ಸೀಟುಗಳು ಬರಲಿಲ್ಲ, ನಾವು ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಮೇಲೆ ಏನು ಹೇಳೋಕ್ಕಾಗಲ್ಲ, ಸುಪ್ರೀಂ ಕೋರ್ಟ್ ಮೇಲೆ ಏನು ಹೇಳೋಕ್ಕಾಗಲ್ಲ, ಮತದಾರನ ಬೈಯೋಕ್ಕಾಗಲ್ಲ, ಮೈ ಮೈ ಪರ್ಚ್ಕೊಳ್ಳುವಂಥ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಯಾರ್ಯಾರು ಮಾಧ್ಯಮದವರು NarendraModi ಅವರ ಪರವಾಗಿ ಧ್ವನಿಯನ್ನೆತ್ತಿದ್ರೋ ಅವರನ್ನು ಹೇಗಾದರೂ ಮಾಡಿ ಹಣಿಯಬೇಕು ಅನ್ನುವಂಥ ಪ್ರಯತ್ನ ನಡೀತಾ ಇದೆ. ಅದಕ್ಕೆ ಸರಿಯಾದ ಕೌಂಟ್ರ್ ಕೊಡ್ತಾರೆ ರಜತ್ ಶರ್ಮಾ ಅವ್ರು ಕೊಡ್ತಾರೆ. ಕೊಟ್ಟು ಹೇಳ್ತಾರೆ ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ ಅಂತ. ಅಲ್ಲಿಗೆ RaginiNayak ಎನ್ನುವಂಥ ಈ ಸ್ಪೋಕ್ಸ್ ಪರ್ಸನ್ನ ಈ ಪ್ರಹಸನ ಮುಕ್ತಾಯ ಆಗುತ್ತೆ. ಯಾಕೆ ಇದನ್ನು ಹೇಳಿದೆ ಅಂದರೆ, ಮಾಧ್ಯಮ ಮತ್ತು ರಾಜಕೀಯ ಎಷ್ಟು ನಿಕಟ ನಂಟನ್ನು ಹೊಂದಿರ್ತವೆ. ಒಬ್ಬರು ಇನ್ನೊಬ್ಬರಿಗೆ ಸಹಾಯ ಮಾಡಲಿಲ್ಲ ಅಂದಾಗ ಅವ್ರನ್ನ ಹೇಗೆ ಬಲಿಪಶು ಮಾಡುವಂಥ ಪ್ರಯತ್ನ ನಡೆಯುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಇವತ್ತಿನ ತಮ್ಮ ಎದುರು ಪ್ರಸ್ತುತಪಡಿಸಿದೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ ನಮಸ್ಕಾರ.